ನಮಸ್ಕಾರ, ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ನಾನಿದ್ದೇನೆ. Zoomin Tvಗೆ ಸ್ವಾಗತ. ನಾನು ನಿಮ್ಮ ಪ್ರಜ್ಞಾ ಒಡಿಲ್ನಾಳ. ಈಗ ನಾಡಿದಿನ ಚಂಪಾಷಷ್ಠಿ ಮಹೋತ್ಸವಕ್ಕೆ ಬರ್ತಾ ಇರೋರಿಗೊಂದು ಸಿಹಿ ಸುದ್ದಿ ಕಾಯ್ತಾ ಇದೆ. ಅದೇನು ಸಿಹಿ ಸುದ್ದಿ ಅಂತ ಗೊತ್ತಾಗಬೇಕು ಅಂದರೆ ಕಂಪ್ಲೀಟ್ ಎಪಿಸೋಡನ್ನು ನೀವು ನೋಡಬೇಕು. ಸುಬ್ರಹ್ಮಣ್ಯದ ಚಂಪಾಷಷ್ಠಿ ಮಹೋತ್ಸವ ಅಂದರೆ ಎಲ್ರಿಗೂ ವೈಭವವೋ ವೈಭವ. ದೇವರ ಆರಾಧನೆಯ ಜೊತೆಗೆ ಸುಬ್ರಹ್ಮಣ್ಯದ ಸಮಸ್ತರಿಗೆ ಮತ್ತೊಂದು ಖುಷಿ ಸುದ್ದಿ ಸಿಗ್ತಾ ಇದೆ. ಏನು ಅಂತ ಯೋಚಿಸ್ತಾ ಇದ್ದೀರಾ? ಹೌದು, ಸುಬ್ರಹ್ಮಣ್ಯದಲ್ಲಿರುವಂತಹ ಮೊಬೈಲ್ ಮಳಿಗೆ ಅದು ಅಕ್ಷಯ. ಅಕ್ಷಯ ನಿಮಗೋಸ್ಕರ ಅಕ್ಷಯ ಪಾತ್ರೆಯಂತಹ ಒಂದಷ್ಟು ಮಹಾಪೂರಗಳನ್ನು ಒದಗಿಸ್ತಾ ಇದೆ. ಅದೇನು ಅಂತ ಗೊತ್ತಾಗಬೇಕು ಅಂದರೆ ಕಂಪ್ಲೀಟ್ ಎಪಿಸೋಡನ್ನು ನೀವು ನೋಡಬೇಕು. ನೀವೀಗ ಅಕ್ಷಯದಲ್ಲಿ ಒಂದು ಮೊಬೈಲ್ ಖರೀದಿ ಮಾಡಿದರೆ ನಿಮಗೊಂದು ಲಕ್ಕಿ ಕೂಪನ್ ಸಿಗುತ್ತೆ. ಅದು ಯಾವುದೇ ಬ್ರ್ಯಾಂಡ್ನ ಮೊಬೈಲ್ ಆಗಿದ್ರೂ ಕೂಡ ಆ ಲಕ್ಕಿ ಕೂಪನಲ್ಲಿ ವಿಜೇತರಾದವರಿಗೆ ಆಕರ್ಷಕ ಬಹುಮಾನಗಳನ್ನು ಗೆಲ್ಬಹುದು. ವಿಶೇಷವಾಗಿ ಪ್ರಥಮ ಬಹುಮಾನ ವಿವೋ Y19 mobile phone ಸಿಗ್ತಾ ಇದೆ. ದ್ವಿತೀಯ ಬಹುಮಾನವಾಗಿ ನೋಕಿಯಾ ಸೆಟ್ ಮೊಬೈಲ್ ಫೋನ್ ಸಿಗ್ತಾ ಇದೆ. ಹಾಗೆ ತೃತೀಯ ಬಹುಮಾನವಾಗಿ ಎಲ್ಲರ ಫೇವ್ರೆಟ್ ಸ್ಮಾರ್ಟ್ ವಾಚನ್ನು ಗಿಫ್ಟ್ ಆಗಿ ಪಡ್ಕೋಬಹುದು. ಇಷ್ಟೇ ಅಲ್ಲ, ವಿಜೇತರಿಗೆ ಮತ್ತಷ್ಟು ಆಕರ್ಷಕ ಬಹುಮಾನಗಳು ಇಲ್ಲಿ ಕಾಯ್ತಾ ಇದೆ. ಸೊ ವಿವೋ ಮೊಬೈಲ್ ಫೋನ್ನ ಲೈವ್ ಡೆಮೋ ಕೌಂಟರ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಇಲ್ಲೇನಾದರೂ ನೀವು ಬಂದರೆ ನೀವೇ ಖುದ್ದಾಗಿ ಮೊಬೈಲನ್ನು ಚೆಕ್ ಮಾಡ್ಬೋದು. ಅದರ ಫೀಚರ್ಸ್ ಹೇಗಿದೆ ಅನ್ನೋದನ್ನು ನೀವೇ ಪ್ರಾಕ್ಟಿಕಲ್ ಆಗಿ ತಿಳ್ಕೊಂಡು ಆಮೇಲೆ ಮೊಬೈಲನ್ನು ಖರೀದಿ ಮಾಡೋ ಅಂಥ ಅವಕಾಶ. ನಿಮ್ಮ ಹತ್ರ ಹಳೆ ಫೋನ್ ಇದೆಯಾ? ಯೂಸ್ ಮಾಡಿ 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 ಸಾಕಷ್ಟು ವರ್ಷಗಳಾಗೋಯ್ತಾ? ಏನಾದರೂ ಹೊಸ ಮೊಬೈಲ್ ಫೋನ್ ಖರೀದಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದರೆ ತಡ ಯಾಕೆ ಮಾಡ್ತೀರಾ? ಇಲ್ಲಿಗೆ ಬಂದು ನಿಮ್ಮ ಹಳೆ ಮೊಬೈಲ್ ಫೋನನ್ನು ಈಗ ಹೊಸ 5G mobile phone ಜೊತೆಗೆ ಎಕ್ಸ್ಚೇಂಜ್ ಮಾಡ್ಕೋಬೋದು. ಇಂಥ ಅವಕಾಶ ಬೇರೆ ಕಡೆ ಇಲ್ಲ, ಇಲ್ಲಿ ಮಾತ್ರ. ಸೊ ಈಗ ಮಳಿಗೆಯಲ್ಲಿ ಸಾಕಷ್ಟು ಆಫರ್ಗಳು ಸಿಗ್ತಾ ಇದೆ ಚಂಪಾಷಷ್ಠಿಯ ಪ್ರಯುಕ್ತ. ಇನ್ನು ವಿಶೇಷವಾಗಿ ಮೊಬೈಲ್ಗೆ EMI facility ಹೇಗೆ ಅಂತ?
ಮೊಬೈಲ್ EMI facility ಅಂದರೆ ನೀವು ಮೂರು ಡಾಕ್ಯುಮೆಂಟ್ ತರಬೇಕಾಗ್ತದೆ. ಆಧಾರ್ ಕಾರ್ಡು, ಪಾನ್ ಕಾರ್ಡು ಮತ್ತು ಬ್ಯಾಂಕ್ ಪಾಸ್ಬುಕ್. ಈ ಮೂರು ಡಾಕ್ಯುಮೆಂಟ್ ತಂದರೆ ನಿಮಗೆ ನಮಗೆ ಸ್ಥಳದಲ್ಲೇ ನಿಮಗೆ EMI facility ಮಾಡಿಕೊಡಲಾಗ್ತದೆ. ಬಜಾಜ್ ಫೈನಾನ್ಸ್ ಮತ್ತು TVS ಇದೆರಡು ಮುಖಾಂತರ ನಾವು EMI ಮಾಡಿಕೊಡುವುದು. ಅದೇ ಝೀರೋ ಡೌನ್ ಪೇಮೆಂಟ್ ಅಂದರೆ ಕಾರ್ಡ್ ಕಸ್ಟಮರ್ ಆಗಿರಬೇಕು. ಬಜಾಜಲ್ಲಿ ಅವರು ಮೊದಲು ಪರ್ಚೇಸ್ ಮಾಡಿದರೆ ಅವರಿಗೆ ಅದು ಕಾರ್ಡ್ ಕಸ್ಟಮರ್ ಅಂತ ಹೇಳ್ತೇವೆ ನಾವು. ಅದೇ ಆ ಕಾರ್ಡ್ ಕಸ್ಟಮರಿಗೆ ನಾವು ಝೀರೋ ಡೌನ್ ಪೇಮೆಂಟ್ ಮೂಲಕ ಮೊಬೈಲ್ ಕೊಡ್ತೇವೆ. ಅದೇ ಕಾರ್ಡ್ ಅಂದರೆ ನ್ಯೂ ಕಸ್ಟಮರ್ ಆದರೆ ಅವರಿಗೆ 25% ಡೌನ್ ಪೇಮೆಂಟ್ ಹಾಕಬೇಕಾಗ್ತದೆ.
ಹಾಗೆ ಇನ್ನು ಆಕ್ಸೆಸರೀಸ್, ಈಗ ಮೊಬೈಲ್ ಖರೀದಿ ಎಲ್ಲ ಓಕೆ, ಅದಕ್ಕೆ ಬೇಕಾಗಿರೋ ಇಯರ್ಫೋನ್ ಆಗಿರ್ಬೋದು, ಇಯರ್ಬಡ್ಸ್ ಆಗಿರ್ಬೋದು, ಇವೆಲ್ಲವುಗಳು ಕೂಡ ಇಲ್ಲಿ ಎಷ್ಟರ ಮಟ್ಟಿಗೆ ಆಫರ್ಸಲ್ಲಿ ಈಗ ಸಿಗ್ತಾ ಇದೆ?
ಅದೇ ನಾವು ಆಕ್ಸೆಸರೀಸ್ ಎಲ್ಲ ಅಪ್ ಟು 60%, 60%ವರೆಗೆ ನಾವು ಡಿಸ್ಕೌಂಟ್ ಮಾಡಿ ಕೊಡ್ತಾ ಇದ್ದೇವೆ. ಕೆಲವೊಂದು 50 ಇದೆ, 40 ಇದೆ, 60%ವರೆಗೆ ನಾವು ಡಿಸ್ಕೌಂಟ್ ಮಾಡಿ ಕೊಡ್ತಾ ಇದ್ದೇವೆ ಆಕ್ಸೆಸರೀಸ್.
ಸೊ ಇನ್ನು ವಿಶೇಷ ಏನಪ್ಪಾ ಅಂದ್ರೆ ಸಂಸ್ಥೆಯ ಮಾಲಕರು ವಿನೋದ್ ಸರ್ ಕೂಡ ಇಲ್ಲಿರೋ ಅಂಥದ್ದು. ವಿಶೇಷವಾಗಿ ಇವರ ಮಳಿಗೆ ಕೇವಲ ಇಲ್ಲಿ ಮಾತ್ರ ಅಲ್ಲ, ನಾವು 3 ಸ್ಥಳಕ್ಕೆ ಹೋದ್ರೆ ಅಲ್ಲೂ ಸಿಗುತ್ತೆ. ವಿನೋದ್ ಸರ್ ಹತ್ರ ಕೇಳುವ ಆ ಮಳಿಗೆಗಳ ಬಗ್ಗೆ. ವಿನೋದ್ ಸರ್, ಬೇರೆ ಎಲ್ಲೆಲ್ಲ ಉಂಟು ನಮ್ಮ ಶಾಪ್?
ಒಂದು ಗುತ್ತಿಗಾರಲ್ಲಿದೆ, ಇನ್ನೊಂದು ಗುತ್ತಿಗಾರ ಮುತ್ತಪ್ಪ ನಗರದಲ್ಲಿ ಇನ್ನೊಂದು ಶಾಪ್ ಇದೆ, ಮತ್ತು ಕಾಣಿಯೂರಲ್ಲಿದೆ, ಮತ್ತು ಸ್ಕಂದ ಬಿಲ್ಡಿಂಗ್ ರಥಬೀದಿಯಲ್ಲಿ ಇನ್ನೊಂದು ಶಾಪ್ ಇದೆ ಸುಬ್ರಹ್ಮಣ್ಯದಲ್ಲಿ.
ಹಾಗಾದ್ರೆ ನಾನು ಹೇಳೋದೇನಪ್ಪಾ ಅಂದ್ರೆ ಇಲ್ಲಿ ಅಲ್ಲದಿದ್ರು ಕೂಡ ಇದು ಸ್ವಲ್ಪ ಯಾರಿಗಾದ್ರೂ ದೂರ ಆಗ್ತದೆ ಅಂತ ಆದ್ರೆ ಗುತ್ತಿಗಾರು ಸಮೀಪದಲ್ಲಿ ಇರೋರು ಮೊಬೈಲ್ ಬೇಕು ಅಂದ್ರೆ ಅಲ್ಲಿಗೂ ಹೋಗ್ಬೋದು, ನಮ್ಮ ಮಳಿಗೆ ಅಲ್ಲೂ ನಿಮಗೆ ಸಿಗುತ್ತೆ. ಹಾಗೆ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ ನಮ್ಮ ವಿವೋದ X300 series ಬೇಗದಲ್ಲಿ ಲಾಂಚ್ ಆಗ್ತಾ ಇರುವಂಥದ್ದು. ವಿವೋ ಲೈವ್ ಕೌಂಟರ್ ನಾವು ನೋಡಿದ್ವಿ, ಆ ಮೊಬೈಲಲ್ಲಿ ಫೀಚರ್ಸ್ ಸಾಕಷ್ಟಿದೆ, ಅದನ್ನು ಇವ್ರು ಹೇಳ್ತಾರೆ. ಇನ್ನು ರೀಸೆಂಟ್ ಬೇಗದಲ್ಲೇ ಬರ್ತಾ ಇದೆ ವಿವೋ X300 series. ಇದರ ಒಂದು ಫೀಚರ್ಸ್ ಹೇಳ್ತೀರಾ?
ವಿವೋ X300 ಸೀರೀಸಲ್ಲಿ ನಿಮಗೆ ಲೆನ್ಸ್ ಕಿಟ್ ಒಂದು 200 ಮೆಗಾಪಿಕ್ಸೆಲ್ ಕ್ಯಾಮರಾ ಕೊಟ್ಟಿದ್ದಾರೆ. ಅದರ ಜೊತೆಗೆ ಲೆನ್ಸ್ ಇರುವ ಕಿಟ್ ಒಂದು ಅದರಲ್ಲಿ ಬರುತ್ತೆ, ಒಟ್ಟಿಗೆ ಬರುತ್ತೆ.
ಓಕೆ, ಆ ಮೊಬೈಲ್ ಫೋನ್ ಬೇಗದಲ್ಲಿ ಇಲ್ಲಿ ಲಾಂಚ್ ಆಗ್ತಾ ಇದೆ. ಸ್ಪೆಷಾಲಿಟಿ ಏನಪ್ಪ ಅಂದರೆ ವಿವೋ ಸ್ಪೆಷಾಲಿಟಿ ನಾನು ಹೇಳಬೇಕು. ಯೂಶ್ವಲಿ ನಾವು ಲಕ್ಷಗಟ್ಟಲೆ ಮೊಬೈಲ್ ಫೋನಿಗೆ ಭರಿಸೋ ಟೈಮಲ್ಲಿ ವಿವೋ ಆವತ್ತಿಂದ ಇವತ್ತಿನ ತನಕ ಕೂಡ ಒಂದೊಳ್ಳೆ ಪ್ರೈಸ್, ಎಲ್ರಿಗೂ ಕೈಗೆಟಕುವಂತಹ ಒಂದು ದರದಲ್ಲೇ ಬರ್ತಾ ಇರುವಂಥದ್ದು. ಮುಂದೆ ಕೂಡ ಬರೋವಂತಹ ವಿವೋ ನಮಗೆ ಅದರ ಅಮೌಂಟ್ ಎಷ್ಟು ಅಂತ ಕ್ಲಾರಿಟಿ ಆರಾಮಕ್ಕೆ ಸಿಕ್ಕಿದ್ರು ಅದು ಪಕ್ಕ ಜನರಿಗೆ ತಗೊಳ್ಳೋಕ್ಕೆ ಯೂಸ್ಫುಲ್ ಆಗೋ ಥರನೇ ಇರುತ್ತೆ. ಒಂದು ಕಡಿಮೆ ದರದಲ್ಲಿ ಒಂದೊಳ್ಳೆ ಸೇವೆಯನ್ನು ವಿವೋದವರು ಕೊಡ್ತಾ ಇದ್ದಾರೆ. ಐಫೋನ್ಗೆ ಕಂಪೇರ್ ಮಾಡಿದರೆ ನಾವು ಒಂದು ಒಳ್ಳೆ ಪಿಕ್ಚರ್ ಕ್ವಾಲಿಟಿ ಕೂಡ ಇರೋವಂಥ ಮೊಬೈಲ್ ಫೋನ್, ಬ್ಯಾಟ್ರಿ ಪ್ಯಾಕಪ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಆ ಮೊಬೈಲ್ ಫೋನ್ ಬೇಗದಲ್ಲಿ ಅಕ್ಷಯದಲ್ಲಿ ಲಾಂಚ್ ಆಗುತ್ತೆ. ನಿಮ್ಗೇನಾದರೂ ಈಗಲೇ ಆ ಮೊಬೈಲ್ ಫೋನ್ ಫೀಚರ್ಸ್ ಬೇಕು ಅಂದರೆ ಗೂಗಲ್ ಮಾಡಿ ನೋಡ್ಕೋಬಹುದು. ಹಾಗೆ ಗೂಗಲ್ ಮಾಡಿ ಇಷ್ಟ ಆದರೆ ನೇರವಾಗಿ ಅಕ್ಷಯಕ್ಕೆ ಬಂದು ಪ್ರೀ ಬುಕ್ ಮಾಡ್ಕೋಬಹುದು ಅಲ್ವಾ? ಎಕ್ಸಾಕ್ಟ್ಲಿ, ಪ್ರೀ ಬುಕ್ ನೀವು ಮಾಡೋ ಅಂತಹ ಅವಕಾಶ ನಿಮಗಿದೆ.
ಬೇರೆಲ್ಲ ಕಡೆ ಒಂದ್ ಕಡೆ ಮೊಬೈಲ್ ಇರುತ್ತೆ, ಮೊಬೈಲ್ ಶಾಪ್ ಇರುತ್ತೆ, ಮೊಬೈಲ್ ಖರೀದಿ ಮಾಡ್ತೇವೆ. ಇನ್ನೊಂದು ಟೈಮಲ್ಲಿ ಮೊಬೈಲ್ ರಿಲೇಟೆಡ್ ಏನಾದರೂ ಸರ್ವಿಸ್ ಬೇಕು ಅಂದರೆ ಇನ್ನೊಂದೆಲ್ಲೋ ಕಡೆಗೆ ಹೋಗಬೇಕಾದಂತಹ ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ. ಬಟ್ ಇಲ್ಲಿ ಹಾಗಿಲ್ಲ, ಇಲ್ಲಿ ಕ್ವಿಕ್ ಆಗಿ ಸರ್ವಿಸ್ ಫೆಸಿಲಿಟಿ ಕೂಡ ಇದೆ. ಅದು ಹೇಗೆ ನಡೆಯುತ್ತೆ ಅಂತ ಇವ್ರ ಹತ್ರ ಕೇಳಬೇಕು. ಸರ್ವಿಸ್ ಫೆಸಿಲಿಟಿ ಕೂಡ ಇಲ್ಲಿದೆ ಅಂತ ಗೊತ್ತಾಯ್ತು ನನಗೆ, ಬಟ್ ಅದು ಹೇಗೆ ಅಂತ.
ಹೌದು, ಸರ್ವಿಸ್ ನಾವು ಇಲ್ಲಿಯೇ ಸರ್ವಿಸ್ ಮಾಡೋದು. ನಮ್ಮ ಎಲ್ಲ ಆಧುನಿಕ ತಂತ್ರ ಎಲ್ಲ ಯೂಸ್ ಮಾಡಿಕೊಂಡು ಕ್ವಿಕ್ ಸರ್ವಿಸ್ ಅಂದರೆ ಕಸ್ಟಮರ್ ಬಂದು ಇಲ್ಲಿ ವೆಯ್ಟ್ ಸ್ವಲ್ಪ ಒಂದು 5 ನಿಮಿಷ 10 ನಿಮಿಷ ವೆಯ್ಟ್ ಮಾಡಿ, ಕೆಲವೊಂದು ಸಂದರ್ಭಕ್ಕೆ ತಕ್ಕ ಹಾಗೆ ಒಂದು ಗಂಟೆ 2 ಗಂಟೆ ಬೇಕಾಗುತ್ತೆ.
ಎಲ್ಲ
ಅದಕ್ಕೆ ತಕ್ಕಂಗೆ ನಾವು ಸರ್ವಿಸ್ ಮಾಡಿ ಕೊಡ್ತಿದ್ದೇವೆ.
ಸರ್, ನೋಡಿದ್ರಲ್ಲ, ನಿಮ್ಮ ಮೊಬೈಲ್ ಏನಾದರೂ ಥಟ್ ಅಂತ ಹಾಳಾಯಿತು ಅಥವಾ ಏನಾದರೂ ಪ್ರಾಬ್ಲಮ್ ಅಂತ ನಿಮಗೆ ಫೀಲ್ ಆಯಿತು, ನೇರವಾಗಿ ನೀವು ಇಲ್ಲಿಗೆ ಬಂದರೆ ನಿಮಗೆ ಇಮಿಡಿಯೇಟ್ ಆಗಿ ಆ ಸರ್ವಿಸ್ ಫೆಸಿಲಿಟಿ ಕೂಡ ಈ ಶಾಪಲ್ಲಿ ಒಂದೇ ಸ್ಥಳದಲ್ಲಿ ಸಿಗ್ತಾ ಇದೆ. ಹಾಗಾದರೆ ಇದೊಂದು ಒಳ್ಳೆ ಆಫರ್. ಯಾಕಪ್ಪ ಅಂದರೆ ಬೇರೆಲ್ಲೋ ಹುಡುಕೊಂಡು ಹೋಗಬೇಕು ಅಂತ ಇಲ್ಲ, ಇಲ್ಲಿಗೆ ಬಂದು ನಮಗೆ ಬೇಕಾದ ಸರ್ವೀಸನ್ನು ಮಾಡ್ಕೋಬೋದು. ಇದೇ ಬೆಸ್ಟ್ ಬೆನಿಫಿಟ್ ಇಲ್ಲಿದ್ದು ಅಂತ ನಾನು ಹೇಳಿದರೆ ಅದು ಜಾಸ್ತಿ ಅಂತ ಕೂಡ ಅನಿಸಲ್ಲ. ನೀವು ಕೂಡ ಒಂದ್ಸಲ ವಿಸಿಟ್ ಮಾಡಿ ನೋಡಿ, ಇಲ್ಲಿನ ಸರ್ವೀಸನ್ನು ಎಕ್ಸ್ಪೀರಿಯನ್ಸ್ ಮಾಡ್ಕೊಳ್ಳಿ. ಮರಿಬೇಡಿ, ಈ ಅವಕಾಶ ಮತ್ತೆ ಸಿಗೋದು ಬಹಳ ಅಪರೂಪ. ಅದರಲ್ಲೂ ಅಕ್ಷಯದಲ್ಲಿ ಸಿಗ್ತಾ ಇದೆ. ಒಂದೊಳ್ಳೆ ನಗುಮೊಗದ ಸೇವೆ ಸಿಗುತ್ತೆ, ಎಂಟರ್ ಆಗ್ತಾನೆ ಒಳ್ಳೆ ಅಟ್ಮಾಸ್ಫಿಯರ್ ವೈಬ್ ಇದೆ. ಅದರ ಜೊತೆಗೆ ಈ ನವೆಂಬರ್ 15ರಿಂದ ಡಿಸೆಂಬರ್ 2ರ ತನಕ ವಿಶೇಷವಾಗಿ ಮೆಗಾ ಆಫರ್ ಮೇಳ ನಡೀತಾ ಇರುವಂಥದ್ದು. ನಿಮ್ಮಿಷ್ಟದ ಮೊಬೈಲ್ ಖರೀದಿ ಮಾಡಲಿಕ್ಕೆ ಸಮಯ ಸಂದರ್ಭ ಬೇಕಿಲ್ಲ, ಆದರೆ ಈ ಆಫರ್ಗಳ ಮೂಲಕ ಮೊಬೈಲ್ ಖರೀದಿ ಮಾಡೋಕ್ಕೆ ಇದೇ ಬೆಸ್ಟೆಸ್ಟ್ ಟೈಮ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಕ್ಷಯ ಯಾವತ್ತಿದ್ರೂ ಇಲ್ಲೇ ಇರುತ್ತೆ. ನಿಮ್ಮ ಇಷ್ಟದ, ನಿಮ್ಮ ಕನಸಿನ ಯಾವ ಮೊಬೈಲ್ ಫೋನನ್ನಾದರೂ ಕೂಡ ಈಗ ಅಕ್ಷಯದಲ್ಲಿ ಖರೀದಿ ಮಾಡ್ಬೋದು. ಹೀಗೆ ಅಕ್ಷಯದ ಕಡೆಯಿಂದ, Zoomin Tv ಕಡೆಯಿಂದ ಸಮಸ್ತ ಜನತೆಗೆ ಸುಬ್ರಹ್ಮಣ್ಯ ಚಂಪಾ ಷಷ್ಠಿ ಮಹೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ನಮ್ಮ ಕಾರ್ಯಕ್ರಮನ ಮುಗಿಸ್ತಾ ಇದ್ದೇವೆ. ಷಷ್ಠಿಗೆ ಮುಂಚಿತವಾಗಿಯೂ ಷಷ್ಠಿಯ ಬಳಿಕವೂ ನಮ್ಮ ಅಕ್ಷಯ ಮೊಬೈಲ್ಸ್ಗೆ ನಿಮ್ಗೆಲ್ರಿಗೂ ಪ್ರೀತಿಯ ಸ್ವಾಗತ. ಧನ್ಯವಾದಗಳು.